ಕಾರ್ಯಕ್ರಮ. ಮಾಡಬೇಕು. ಸನ್ಮಾನ ಹಾಗೂ ಸ್ವಾಗತವನ್ನು ಕೋರುತ್ತೇವೆ. ಧನ್ಯವಾದ. ಮುಖ್ಯ ಅತಿಥಿಯಾಗಿರ್ತಕ್ಕಂಥ ಸಿಪಿಐ ಸಾಹೇಬರು ಸುರೇಶ್ ಬಾಬು ಸರ್ ಅವರಿಗೆ, ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಹಾಗೂ ಕಾನೂನು ಅಧಿಕಾರಿಗಳು ಅಂತ. ಅದೇ ರೀತಿಯಾಗಿ ಬಸವರಾಜ್ ಕಾಡಪ್ಪ, ಅದೇ ರೀತಿಯಾಗಿ ರವಿ ಕಡ್ಕೊಳ ಅವರಿಗೆ, ಶ್ರೀಮತಿ ಕಮಲ. ರಮೇಶ್ ಮಿಸ್ತ್ರಿ ಹಾಗೂ ಪದಾಧಿಕಾರಿಗಳು ಸುನಿಲ್ ಕೊಡವಾಗಿ ಹಾಗೂ ರಮೇಶ್ ಮಿಸ್ತ್ರಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿ.
ಬಸವ ಅಂಬೇಡ್ಕರ್ ಅವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ, ಉದ್ಘಾಟಕರಾಗಿ ಆಗಮಿಸಿರುವಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಹಾಗೂ ಚಿತ್ರನಟರಾದ ಚೇತನ್ ಸರ್ ಅವರೇ, ಹಾಗೂ ನಮ್ಮ ಸಮುದಾಯದ ಎಲ್ಲ ಹಿರಿಯರೇ ಹಾಗೂ ನಮ್ಮ ಕಾರ್ಯಕರ್ತರೇ ಹಾಗೂ ನನ್ನ ಪತ್ರಿಕಾ ಮಾಧ್ಯಮದವರೇ, ಇವತ್ತೇನು ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ವತಿಯಿಂದ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಮತ್ತು ಕಾನೂನಿನ ಅರಿವು ಮೂಡಿಸುವಂಥ ಕಾರ್ಯಕ್ರಮ, ತಮಗೆಲ್ಲರಿಗೂ ಸ್ವಾಗತ ಹೇಳುತ್ತಾ, ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಯಾಕೆ ಈ ರಾಜ್ಯದಲ್ಲಿ ಹುಟ್ಟಿದೆ ಅಂದರೆ, ಕರ್ನಾಟಕ ಭೀಮ ರಕ್ಷಕ ಅಂದರೆ ನಾವು ಶೋಷಣೆಗೆ ಒಳಗಾಗಿರುವಂಥ.
ಜನಗಳನ್ನ ರಕ್ಷಣೆ ಮಾಡಕ, ನಮ್ಮ ಜನಗಳಿಗೆ ಆಗಿರ್ಬೋದು ಅಥವಾ ಬೇರೆ ಜನಗಳಿಗೆ ಆಗಿರ್ಬೋದು, ನಾವು ಹೋರಾಟದ ಮೂಲಕ ಅವರಿಗೆ ನ್ಯಾಯ ಕೊಡಿಸುವುದೇ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ಉದ್ದೇಶ. ಹಾಗೂ ಸರ್ಕಾರದ ಬರುವಂತ ಅನುದಾನಗಳನ್ನು ನಮ್ಮ ಬಡ ಜನಗಳಿಗೆ ತಲುಪಿಸುವಂತ ಸಂಘಟನೆ ನಿರಂತರವಾಗಿ ಕೆಲಸ ಮಾಡ್ತೈತಿ. ಹಾಗೂ ಏನು ನಮ್ಮ ಯುವಕರಿಗೆ ಕಾನೂನಿನ ಅರಿವಾಗಿರ್ಬೋದು, ವಿಚಾರ ಸಂಕಿರಣಗಳಾಗಿರ್ಬೋದು, ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ, ಇಂಥ ಹಲವಾರು ಕಾರ್ಯಕ್ರಮಗಳನ್ನು ನಾವು ಸಂಘಟನೆ ವತಿಯಿಂದ ಮಾಡಿಕೊಂಡು ಬಂದಿರ್ತೇವೆ. ಆತ್ಮೀಯ, ಈ ದೇಶ ಸರ್ವ ಜಾತಿ, ಸರ್ವ ಧರ್ಮ ಸಮಾನತೆಯ ದೇಶ, ಎತ್ತಿ ಹಿಡಿಯುವಂಥ ದೇಶ. ಈ ದೇಶಕ್ಕೆ ಸಂವಿಧಾನ ಕೊಡಬೇಕಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಕೊಟ್ಟಿಲ್ಲ, ಪ್ರತಿಯೊಂದು ಜಾತಿಗೂ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಜಾತಿಗೂ ಕಾನೂನುಗಳನ್ನು ಕೊಟ್ಟಿದ್ದಾರೆ. ಬಾಬಾ ಸಾಹೇಬರು ಇವತ್ತು ನಮ್ಮ ಭಾರತ ದೇಶದಲ್ಲಿ ಸಾವಿರಾರು ಜಾತಿಗಳಿಗೆ ಸಂವಿಧಾನವನ್ನ, ಕಾನೂನವನ್ನ ಕೊಟ್ಟಿದ್ದಾರೆ. ಈ ದಿನ ನಾವು ಜೀವಿಸುತ್ತಿರುವ ಭೂಮಿಯ ವಯಸ್ಸು 460 ಕೋಟಿ ವರ್ಷಗಳೆಂದು ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಮಾನವನು ಈ ದೇಶಕ್ಕೆ ಬಂದು 20 ಲಕ್ಷ ವರ್ಷಗಳೆಂದು ಅಂದಾಜು ಮಾಡಲಾಗಿದೆ. ಏನು ಕ್ರಿಸ್ತಿ ಪೂರ್ವ 1800ರಲ್ಲಿ ಬಿಳಿ ಬಣ್ಣದ ಆರ್ಯರು ನಮ್ಮ ದೇಶಕ್ಕೆ ಬರುತ್ತಾರೆ. ಅತ್ಯಂತ ಹೀನ ಸ್ಥಿತಿಯಲ್ಲಿದ್ದ ಆರ್ಯರನ್ನು ನೋಡಿ ನಮ್ಮ ಪೂರ್ವಿಕರು ಅವರಿಗೆ ಜಾಗವನ್ನು ಕೊಡ್ತಾರೆ. ಆಗ ನರಿಬುದ್ಧಿಯ ಆರ್ಯರು ಈ ದೇಶವನ್ನು ಹೆಂಗಾರು ನಾವು ಕಬಳಿಸ್ಕೊಳ್ಬೇಕು ಅಂತೇಳಿ ಒಂದು ಷಡ್ಯಂತ್ರ ರೂಪಿಸ್ತಾರ. ನಮ್ಮವರಿಗೆ ಮೊದಲನೇದಾಗಿ ಚಟಗಳನ್ನು ಕಳಿಸ್ತಾರ. ಸೂರು, ಪಾರ, ಜೂಜು, ಶ್ರೀರಂಗಪಟ್ಟಣ ಇಂಥವೆಲ್ಲ ಕಲಿಸಿ ನಮ್ಮ ರಾಜರುಗಳನ್ನ ನಾಶಪಡಿಸ್ತಾರ. ಯಾಕೆ ಈ ಮಾತು ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಮ್ಮ ಸಮುದಾಯದವರು ಎದಕ್ಕೆ ಬೆಲೆ ಕೊಡ್ತಾ ಇದೀವಿ ನಾವು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ನಾವೆಲ್ಲರೂ ಶಿಕ್ಷಣದಿಂದ ವಂಚನೆಗಳಾಗ್ತಾ ಇದೀವಿ, ನಾವು ಆರ್ಥಿಕದಿಂದ ವಂಚನೆಗಳಾಗ್ತಾ ಇದೀವಿ, ಉದ್ಯೋಗದಲ್ಲಿ ವಂಚನೆ ಆಗ್ತಾ ಇದೀವಿ. ಅದಕ್ಕೆ ಕಾರಣ ಏನಂದ್ರೆ ನಮ್ಮಲ್ಲಿ ಶಿಕ್ಷಣ ಬಹಳ ಕೊರತೆ ಇದೆ. ಬಾಬಾ ಸಾಹೇಬರು ಹೇಳ್ತಾರೆ ಒಂದು ಮಾತು, ಶಿಕ್ಷಣ ಎಂಬುದು ಹುಲಿ ಹಾಲಿನಂತೆ ಇದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ ಹೇಳಿ ಬಾಬಾ ಸಾಹೇಬರು ಹೇಳ್ತಾರೆ.